ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಇವತ್ತು ನಾನು ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಮತ್ತು ಈ ರೆಸಿಪಿ ನಿಮಗೆ ಕ್ರಿಸ್ಪಿಯಾಗಿ ಬರಬೇಕಂದ್ರೆ ಇದರ ಜೊತೆ ಕೆಲವು ಟಿಪ್ಸ್ಗಳನ್ನು, ಸೀಕ್ರೆಟ್ ಟಿಪ್ಸ್ಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಬನ್ನಿ ನೋಡುವ. ಇಲ್ಲಿ ನಾನು ತಗೊಂಡಿದ್ದೇನೆ ಉದ್ದಿನ ಬೇಳೆ. ಇದನ್ನು ಸರಿಯಾಗಿ ನೀರಲ್ಲಿ ತೊಳೆದು ಒಂದು 4 ಗಂಟೆ ನಾನು ನೆನೆಸಲಿಕ್ಕೆ ಇಟ್ಟಿದ್ದೆ. ಈಗ ನೋಡಿ ಒಳ್ಳೆ ನೆನೆದು ಬಂದಿದೆ. ಮತ್ತು ಇದನ್ನು ನಾನು ಇದರಲ್ಲಿ ಹಾಕಿ, ಇದರ ಅಂದರೆ ನೀರು ಎಲ್ಲ ಸರಿಯಾಗಿ ಕೆಳಗಡೆ ಹೋಗಬೇಕು, ಅಂದರೆ ಡ್ರೈ ಆಗಬೇಕು ಇದು ಸ್ವಲ್ಪ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಒಳ್ಳೆ ಮಾಡಿ ರುಬ್ಬಬೇಕು. ಈಗ ಇದು ಉದ್ದಿನ ಬೇಳೆ ಉಂಟಲ್ಲ, ಇದನ್ನು ನಾನೀಗ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಇಲ್ಲಿ ನೀರು ಹಾಕಲಿಕ್ಕೆ ಇಲ್ಲ, ರುಬ್ಬುವಾಗ ಒಂದೊಂದು ಚಮಚ ಸ್ವಲ್ಪ ಸ್ವಲ್ಪ ನೀರು ಹಾಕಿದರೆ ಸಾಕು. ಯಾಕೆಂದರೆ ನಮಗೆ ಇದು ಸ್ವಲ್ಪ ದಪ್ಪ ಬೇಕು, ಅಂದರೆ ನೀರು ನೀರು ಥರ ಬೇಡ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೇನೆ. ಈಗ ಸರಿಯಾಗಿ ನೋಡಿ ಈ ರೀತಿ ರುಬ್ಬಿ ತಂದಿದ್ದೇನೆ. ಮತ್ತು ಇದು ರುಬ್ಬಿದ ನಂತರ ಒಂದು ಅರ್ಧ ಗಂಟೆಯಾದರೂ ಇದನ್ನು ಇಡಬೇಕು, ಆಗ ಒಳ್ಳೆ ಉಬ್ಬಿ ಬರ್ತದೆ. ಇದು ಮೊದಲ ಟಿಪ್ಸ್. ಯಾಕೆಂದರೆ ಈ ರೀತಿ ಮಾಡೋದರಿಂದ ನಿಮ್ಮದು ವಡೆ ಕ್ರಿಸ್ಪಿಯಾಗಿ ಬರ್ತದೆ. ಹಾಗೆ ಅರ್ಧ ಗಂಟೆಯ ನಂತರ ನಾನು ಇದಕ್ಕೆ ಹಾಕ್ತಾ ಇದ್ದೇನೆ ಒಂದು ನೀರುಳ್ಳಿ, ಸರಿಯಾಗಿ ಹೆಚ್ಚಿಟ್ಟ ನೀರುಳ್ಳಿ, ಮತ್ತು ಒಂದು ಶುಂಠಿ, ಸಣ್ಣ ತುಂಡು ಶುಂಠಿ, ಮತ್ತು ಇಲ್ಲಿ ಹಾಕ್ತಾ ಇದ್ದೇನೆ ಒಂದು ಹಸಿಮೆಣಸು, ಕೊತ್ತಂಬರಿ ಸೊಪ್ಪು, ಮತ್ತು ಸ್ವಲ್ಪ ಕರಿ ಲೀವ್ಸ್. ಕರಿ ಲೀವ್ಸನ್ನು ಕೂಡ ಒಳ್ಳೆ ಹೆಚ್ಚಿ ಇದನ್ನು ಹಾಕಬೇಕು. ಮತ್ತು ಸರಿಯಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಅಂದರೆ ಈ ಉದ್ದಿನ ಬೇಳೆ ಉಂಟಲ್ಲ, ಅಂದರೆ ಪೇಸ್ಟ್ ಉಂಟಲ್ಲ ಉದ್ದಿನ, ಅದರ ಜೊತೆ ಸರಿಯಾಗಿ ಇದು ಮಿಕ್ಸ್ ಆಗಬೇಕು. ಆಮೇಲೆ ಇದನ್ನು ಫ್ರೈ ಮಾಡುವ. ಹೀಗೆ ಮಾಡೋದರಿಂದ ತುಂಬ ಕ್ರಿಸ್ಪಿಯಾಗಿ ಮತ್ತು ಟೇಸ್ಟಿಯಾಗಿ ಬರುತ್ತೆ. ಈಗ ನೋಡ್ಬೋದು ಬ್ಯಾಟರ್, ಇದು ವಡೆ ಮಾಡಲಿಕ್ಕೆ ಬ್ಯಾಟರ್ ರೆಡಿಯಾಗಿದೆ. ಈಗ ಎಣ್ಣೆಯನ್ನು ಬಿಸಿ ಮಾಡಲಿಕ್ಕೆ ಇಡುವ. ಈ ವಡೆ ಉಂಟಲ್ಲ, ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಮತ್ತು ಸಂಜೆ ಸ್ನ್ಯಾಕ್ಸಿಗೆ ತುಂಬ ಟೇಸ್ಟಿಯಾಗಿ ಬರ್ತದೆ, ಆಯಿತಾ. ಈಗ ಇಲ್ಲಿ ನನ್ನ ಎಣ್ಣೆ ಬಿಸಿಯಾಗಿದೆ, ನೋಡ್ಬೋದು. ನಾನು ಒಂದು ಸಣ್ಣ ಇದನ್ನು ಹಾಕಿ ನೋಡಿದೆ, ಒಳ್ಳೆ ಬಿಸಿಯಾಗಿದೆ. ಈಗ ಇದನ್ನು ಒಂದು ರೌಂಡ್ ಬಾಲ್ ಥರ ಮಾಡಬೇಕು, ಮುದ್ದೆ ಥರ. ಅದರ ಮೊದಲು ಮುದ್ದೆ ಥರ ಮಾಡುವ ಮೊದಲು ಕೈಯನ್ನು ನೀರಲ್ಲಿ ತೊಳಿಬೇಕು, ಅಂದರೆ ವೆಟ್ ಮಾಡಬೇಕು. ನಿಮ್ಮ ಕೈ ವೆಟ್ ಇರಬೇಕು, ಆಗ ಮಾತ್ರ ಈ ಉದ್ದಿನ ಇದು ಶೇಪ್ ಒಳ್ಳೆ ಶೇಪಲ್ಲಿ ಬರುತ್ತೆ. ಮತ್ತು ನೋಡಿ ಈ ರೀತಿ ನಾನು ಫ್ರೈ ಮಾಡ್ತಾ ಇದ್ದೇನೆ. ಸೆಕೆಂಡ್ ವಡ ಹಾಕುವಾಗಲೂ ನೀವು ಇನ್ನೊಮ್ಮೆ ನಿಮ್ಮ ಕೈಯನ್ನು ನೀರಲ್ಲಿ ತೊಳೆದು ಮತ್ತೆ ವಡವನ್ನು ನೋಡಿ ಈ ಮುದ್ದೆ ಥರ ಮಾಡಿ ರೌಂಡ್ ಶೇಪ್ ಮಾಡಿ ಇದಕ್ಕೆ ಈ ರೀತಿ ಮಾಡಿ ಇದನ್ನು ಒಂದೊಂದಾಗಿ ಫ್ರೈ ಮಾಡಬೇಕು. ಆಗ ನಿಮ್ಮ ಉದ್ದಿನ ವಡೆ ಕ್ರಿಸ್ಪಿಯಾಗಿ ಆ ಶೇಪಲ್ಲಿ, ಯಾವ ಶೇಪ್ ನಿಮಗೆ ಬೇಕೋ ಆ ಶೇಪ್ ಕರೆಕ್ಟಾಗಿ ಬರುತ್ತೆ. ಈ ರೀತಿ ಟ್ರೈ ಮಾಡಿ. ಇದು ಮೂರನೇ ಟಿಪ್ಸ್. ನೋಡ್ಬೋದು ನಾನು ಒಂದೊಂದಾಗಿ ಫ್ರೈ ಮಾಡ್ತಾ ಇದ್ದೇನೆ. ಇದು ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಬರುತ್ತೆ ಈ ಉದ್ದಿನ ವಡೆ. ನಿಮಗೆ ಯಾವ ಹೋಟೆಲ್ ರೀತಿಯೇ ನಿಮಗೆ ಅದೇ ರೀತಿ ಈ ಉದ್ದಿನ ವಡೆ ಸಿಗುತ್ತೆ. ನೋಡಿ ಈಗ ಒಳ್ಳೆ ಬ್ರೌನ್ ಆಗುವ ತನಕ ಎರಡೂ ಕಡೆಯಿಂದಲೂ ನಾನು ಫ್ರೈ ಮಾಡ್ತಾ ಇದ್ದೇನೆ, ನೋಡ್ಬೋದು.
ಮತ್ತು ಇದಕ್ಕೆ ನಾನು ಸೋಡಾವಾಗಲಿ ಏನೂ ಬೆರೆಸಲಿಲ್ಲ. ಇದು ತುಂಬ ಹೆಲ್ತಿಗೆ ಒಳ್ಳೆಯದು, ಹೆಲ್ದಿ. ಹಾಗೆ ನೋಡ್ಬೋದು, ಚಾಕ್ಕೆ ನನ್ನ ವಡ ರೆಡಿಯಾಗಿದೆ ಬೆಳಗ್ಗಿನ ಬ್ರೇಕ್ಫಾಸ್ಟಿಗೆ. ನೀವೊಮ್ಮೆ ಈ ರೀತಿಯ ವಡವನ್ನು ಟ್ರೈ ಮಾಡಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಮತ್ತು ನಿಮಗೆ ನನ್ನ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ. ಮತ್ತು ಯಾರು ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. ಹೀಗೇ ನಾನು ಒಳ್ಳೊಳ್ಳೆ ರೆಸಿಪಿಯೊಂದಿಗೆ ಬರ್ತೇನೆ. ಮತ್ತು ನೋಡಿ, ನನ್ನ ವಡ ಯಾವ ರೀತಿ ಬಂದಿದೆ, ಒಳ್ಳೆ ಬ್ರೌನ್ ಆಗಿ, ಕ್ರಿಸ್ಪಿಯಾಗಿ, ಟೇಸ್ಟಿಯಾಗಿ ಬಂದಿದೆ. ನಾನು ನಿಮಗೆ ನೋಡಿ ತೋರಿಸ್ತಾ ಇದ್ದೇನೆ. ಹೀಗೇ ಕೆಲವೇ ಉದ್ದಿನ ಬೇಳೆಯಲ್ಲಿ ನೋಡಿ ತುಂಬ ಇದನ್ನು ವಡೆಗಳನ್ನು ಮಾಡ್ಬೋದು. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ. ಮತ್ತು ವಡೆಗಳನ್ನು ಮಾಡುವಾಗ ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು. ಯಾಕೆಂದರೆ ಹೈ ಫ್ಲೇಮಲ್ಲಿ ಇಟ್ಟರೆ ಹೊರಗಡೆಯಿಂದ ಬ್ರೌನ್ ಆಗುತ್ತೆ, ಒಳಗಡೆಯಿಂದ ಬೆಂದಿರುವುದಿಲ್ಲ. ಅದಕ್ಕೋಸ್ಕರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಇದನ್ನು ಫ್ರೈ ಮಾಡಬೇಕು. ನೋಡಿ, ಈ ವಡ ಉಂಟಲ್ಲ, ಚಟ್ನಿ ಜೊತೆ ಮತ್ತು ಸಾಂಬಾರು ಜೊತೆ ಯಮ್ಮಿಯಾಗಿ ಬರುತ್ತೆ. ನೀವು ಕೂಡ ಟ್ರೈ ಮಾಡಿ. ಹೋಟೆಲಿಗಿಂತ ರುಚಿಯಾದ ಗರಿ ಗರಿಯಾದ ವಡೆಗಳನ್ನು, ಬ್ರೇಕ್ಫಾಸ್ಟನ್ನು ನೀವು ಮನೆಯಲ್ಲೇ ಮಾಡ್ಬೋದು. ಮತ್ತು ಚಟ್ನಿ ಜೊತೆ ಮತ್ತು ಸಾಂಬಾರು ಜೊತೆ ಎಂಜಾಯ್ ಮಾಡಿ. ನಾನು ನನ್ನ ಬ್ರೇಕ್ಫಾಸ್ಟನ್ನು ಎಂಜಾಯ್ ಮಾಡ್ತೇನೆ. ನೀವು ಕೂಡ ಈ ರೀತಿಯ ಬ್ರೇಕ್ಫಾಸ್ಟನ್ನು ಮಾಡಿ ಎಂಜಾಯ್ ಮಾಡಿ. Bye bye, take care.